ಒಕ್ಕೆತ್ತೂರು ಕುಟುಂಬದ ನೂತನ ದೈವದೇವರ ಬಂಜನ್ ತರವಾಡು ಮನೆಯ ಗೃಹ ಪ್ರವೇಶ ಮತ್ತು ಕಲ್ಲುರ್ಟಿ ಪಂಜುರ್ಲಿ ರಾಹುಗುಳಿಗ ದೈವಗಳ ಪುನರ್ ಪ್ರತಿಷ್ಠಾ ಮತ್ತು ಕಲಶಾಭಿಷೇಕ ಹಾಗೂ ಕೋಲೋತ್ಸವವು ವೇದಮೂರ್ತಿ ಕಾರಿಂಜ ರಾಘವೇಂದ್ರ ಭಟ್ ತಂತ್ರಿಯವರ ನೇತೃತ್ವದಲ್ಲಿ ಹಾಗೂ ಕಂಬಳಬೆಟ್ಟು ವಾಸ್ತುಶಿಲ್ಪಿ ಮಹಾಬಲಾಚಾರ್ಯವರ ಗೌರವ ಉಪಸ್ಥಿತಿಯಲ್ಲಿ ಒಕ್ಕೆತ್ತೂರು ಕುಟುಂಬದ ನೂತನ ದೈವದೇವರ ಸಾನ್ನಿಧ್ಯ ಇಂದ್ರಪಡ್ಪು ಮಾಮೇಶ್ವರ ಕಟ್ಟೆಯಲ್ಲಿ ನಡೆಯಿತು. ಬೆಳಗ್ಗೆ ಗಣಪತಿ ಹೋಮ ಬಳಿಕ ತರವಾಡು ಮನೆಯ ಗೃಹ ಪ್ರವೇಶ ನಡೆಯಿತು. ಬಳಿಕ ಕುಪ್ಪೆ ಪಂಜುರ್ಲಿ ಮತ್ತು ಕಲ್ಲುರ್ಟಿ ದೈವಗಳ ಮನೆ ಮಂಚ ಆಯುಧಗಳ ಪ್ರತಿಷ್ಠೆ, ಕಲಶಾಭಿಷೇಕ, ಕಟ್ಟೆಯಲ್ಲಿ ರಾಹುಗುಳಿಗ ಪ್ರತಿಷ್ಠೆ, ಮುಡಿಪು ಪೂಜೆ ಕಾಣಿಕೆ ನಡೆಯಿತು.
ತುಳಸಿ ದೈನ ಪತಂದು ನಿಕಲ್ನ ಕುಲದೇವರ ಇಷ್ಟದೇವರ ಗ್ರಾಮದೇವರನ್ನು ಸ್ಮರಣೆ ಮಲ್ತೊಂದು ನನಮೆತ್ತಗೆ ಇಲ್ಲಡು ಲಕ್ಷ್ಮೀ ಸ್ಥಿರತನ ಅನುಗ್ರಹ ಮಲ್ಪಡುವಂದು ಪ್ರಾರ್ಥನೆ ಮಲ್ತೊಂದು ನಡುತ್ತು. ಪ್ರಸೀದ ತುಳಸಿ ದೇವಿ ಪ್ರಸೀದ ಹರಿವಲ್ಲಭೆ ಕ್ಷೀರೋರ್ಧ್ವಮದನೋದ್ಭೂತೆ ತುಳಸಿತ್ವಾನ್ ನಮಾಮ್ಯಹಂ.
ನಂತರ ಶ್ರೀ ಸತ್ಯನಾರಾಯಣ ಪೂಜೆ ಪ್ರಸಾದ ವಿತರಣೆ ನಡೆಯಿತು. ಬಳಿಕ ಕುಟುಂಬಸ್ಥರು ಮತ್ತು ಸ್ಥಳೀಯರಿಂದ ಭಜನಾ ಸೇವೆ ನಡೆದು ಅನ್ನ ಸಂತರ್ಪಣೆ ನಡೆಯಿತು. ಕಾರ್ಯಕ್ರಮದಲ್ಲಿ ಊರಿನ ಭಕ್ತಾಭಿಮಾನಿಗಳು ಸೇರಿದಂತೆ ಕುಟುಂಬಸ್ಥರು ಉಪಸ್ಥಿತರಿದ್ದರು.